ಬದುಕಿನ ಅತಿ ದೊಡ್ಡ ಸಾಧನೆ ಯಾವುದಾದರೂ ಇದೆ ಅಂದರೆ ಅದು ನೆಮ್ಮದಿ. ಯಾವ ವ್ಯಕ್ತಿ ನೆಮ್ಮದಿಯಿಂದ ಬದುಕುತ್ತಾನೋ ಆತನೇ ಜಗತ್ತಿನ ಅತಿ ದೊಡ್ಡ ಸಾಧಕ. ಆದರೆ ಮನುಷ್ಯ ಹಣ, ಆಸ್ತಿ, ಅಂತಸ್ತು ಅಂತ ನೆಮ್ಮದಿಯನ್ನು ಕೊಂದು ಅನಾರೋಗ್ಯದಿಂದ ಬದುಕುತ್ತಿದ್ದಾನೆ. ಸತ್ಯ ಗೊತ್ತಿದ್ದರೂ ಗೊತ್ತಿಲ್ಲದ ಹಾಗೆ ಬದುಕುತ್ತಿದ್ದಾನೆ. ನಾವು ಜೀವನದಲ್ಲಿ ಅದೆಷ್ಟೇ ದುಡ್ಡು, ಆಸ್ತಿ, ಅಂತಸ್ತು, ಹೆಸರು ಸಂಪಾದನೆ ಮಾಡಿದರೂ ಪ್ರಯೋಜನ ಏನು? ನಿಮ್ಮ ಜೀವನದೊಳಗಿನ ನೆಮ್ಮದಿಯನ್ನು ಕಳೆದುಕೊಂಡು ಅನಾರೋಗ್ಯದಿಂದ ಬಳಲುತ್ತಿರುವಾಗ ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಬೇಕಾಗುತ್ತದೆ. ಅದಕ್ಕೆ ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸಿಕೊಳ್ಳೋದಕ್ಕೆ ಹೋಗಬೇಡಿ. ಅವರು ಏನೇ ಮಾಡಲಿ, ಹೇಗೆ ಇರಲಿ, ನೀವು ಮಾತ್ರ ನಿಮ್ಮ ಇಷ್ಟ ಬಂದ ಹಾಗೆ ನಿಮ್ಮ ಪಾಡಿಗೆ ನೀವು ಇರಿ. ಸುಮ್ಮನೆ ಅವರಿವರ ಬಗ್ಗೆ ಯೋಚನೆ ಚಿಂತನೆ ಮಾಡಿ ಇರುವ ಅಲ್ಪ ಸ್ವಲ್ಪ ನಿಮ್ಮ ಜೀವನದೊಳಗಿನ ನೆಮ್ಮದಿ ಹಾಳು ಮಾಡ್ಕೋಬೇಡಿ. ಇದ್ದಷ್ಟು ದಿನ ಕಷ್ಟನೋ ಸುಖನೋ ಮತ್ತೊಬ್ಬರಿಗೆ ಭಾರ ಆಗದಂತೆ ಬದುಕಬೇಡಿ. ಸ್ವಾಭಿಮಾನ ಸಿದ್ಧಾಂತದೊಂದಿಗೆ ಬದುಕಿ. ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.